ಎಲ್ಲರಿಗೂ ನಮಸ್ಕಾರ. ದೈವ ಸಂದೇಶ ಚಾನಲ್ಗೆ ಸ್ವಾಗತ. ನಮ್ಮೆಲ್ಲರ ಪಯಣ ಕತ್ತಲಿನಿಂದ ಬೆಳಕಿನ ಹಾದಿಗೆ. ಕನ್ಯಾ ರಾಶಿಯವರೇ, ಇದು ನಿಮ್ಮ ಜೀವನದಲ್ಲಿ ಸಾಮಾನ್ಯ ಫೆಬ್ರವರಿ ಅಲ್ಲ. ಇದು ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುವಂತಹ ಮಹತ್ತರವಾದಂತಹ ತಿಂಗಳು. ಈ ತಿಂಗಳು ಕೆಲವು ಗ್ರಹಗಳು ನಿಮ್ಮ ಜೀವನಕ್ಕೆ ಪಾಠ ಕಲಿಸಲು ಬರುತ್ತಿವೆ, ಮತ್ತೆ ಕೆಲವು ಗ್ರಹಗಳು ನಿಮ್ಮ ಭಾಗ್ಯಕ್ಕೆ ದೀಪ ಹಚ್ಚಲು ಬರುತ್ತಿವೆ. ಈ ತಿಂಗಳು ನಿಮ್ಮನ್ನು ಒತ್ತಡಕ್ಕೆ ಯಾವ ಗ್ರಹ ತಳ್ಳುತ್ತದೆ, ಯಾವ ಗ್ರಹ ನಿಮ್ಮ ಶ್ರಮಕ್ಕೆ ಮೌಲ್ಯ ಕೊಡುತ್ತದೆ, ಯಾವ ಗ್ರಹದಿಂದ ಎಚ್ಚರಿಕೆ ಬೇಕು, ಯಾವ ಗ್ರಹಗಳಿಂದ ಅವಕಾಶಗಳು ದೊರೆಯುತ್ತದೆ, ಈ ತಿಂಗಳು ನೀವು ಎದುರಿಸಬೇಕಾದಂತಹ ಸವಾಲುಗಳು ಯಾವುದು, ಗ್ರಹಗಳು ಕೊಡುವ ತೊಂದರೆಗಳು ಯಾವುದು, ಅದರಿಂದ ಹೊರಬರಲು ಯಾವ ಪರಿಹಾರಗಳನ್ನು ಮಾಡಬೇಕು, ಇದು ಯಾಕೆ ಕನ್ಯಾ ರಾಶಿಯವರ ಜೀವನದಲ್ಲಿ ಮೈಲುಗಲ್ಲು ಆಗುವಂತಹ ತಿಂಗಳು ಅನ್ನುವುದನ್ನು ಈಗ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾವು ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ದೊರೆಯುತ್ತದೆ. ಹಾಗೆ ಯಾರೆಲ್ಲ ಕನ್ಯಾ ರಾಶಿಯವರಿದ್ದಾರೆ, ನಿಮ್ಮ ರಾಶಿಗೆ ಒಂದು ಲೈಕ್ ಕೊಡಿ. ಈ ತಿಂಗಳು ನಿಮಗೆ ಎದುರಾಗುವ ಎಲ್ಲ ಸಂಕಷ್ಟಗಳು ದೂರಾಗಲಿ ಎಂದು ಪ್ರಾರ್ಥಿಸುತ್ತಾ ಓಂ ಮಹಾಲಕ್ಷ್ಮೀ ನಮಃ ಎಂದು ಕಮೆಂಟ್ ಮಾಡಿ. ಕೆಲವರು ಜೋರಾಗಿ ಮಾತನಾಡುವುದಿಲ್ಲ, ಆದರೆ ಅವರ ಮೌನವೇ ಅವರ ಶಕ್ತಿಯಾಗಿರುತ್ತದೆ. ಕೆಲವರು ಯಾವುದನ್ನೂ ತೋರಿಸಿಕೊಳ್ಳುವುದಿಲ್ಲ, ಆದರೆ ಅವರ ಕೆಲಸವೇ ಅವರ ಗುರುತಾಗಿರುತ್ತದೆ. ಅಂತಹವರೇ ಕನ್ಯಾ ರಾಶಿಯವರು. ಕನ್ಯಾ ರಾಶಿಯವರೆಂದರೆ ಶಿಸ್ತು, ಜವಾಬ್ದಾರಿ, ನಿಖರತೆ ಇವು ಸಹಜವಾಗಿ ಬಂದಿರುವಂತಹ ವ್ಯಕ್ತಿತ್ವದವರು. ಇವರು ಗಾಳಿಯಂತೆ ಮಾತನಾಡುವುದಿಲ್ಲ, ಗಟ್ಟಿ ನೆಲದ ಮೇಲೆ ನಿಂತು ನಡೆಯುವವರು. ಇವರಿಗೆ ಜೀವನ ಅಂದರೆ ಕನಸು ಅಲ್ಲ, ಒಂದು ಜವಾಬ್ದಾರಿ. ಯಾವುದೇ ಕೆಲಸ ಇರಲಿ, ಪೂರ್ಣವಾಗಿ ಮುಗಿಸಿದ ನಂತರವೇ ಮನಸ್ಸಿಗೆ ಸಮಾಧಾನವಾಗುತ್ತದೆ. ಕನ್ಯಾ ರಾಶಿಯವರ ದೊಡ್ಡ ಗುಣವೇನೆಂದರೆ ಯಾರೂ ಗಮನಿಸದ ಜಾಗದಲ್ಲಿ ಕೆಲಸ ಮಾಡುವಂತಹ ಶಕ್ತಿ. ಇವರು ಶಬ್ದ ಮಾಡುವುದಿಲ್ಲ, ಆದರೆ ಫಲಿತಾಂಶ ಮಾತ್ರ ಶಬ್ದ ಮಾಡುತ್ತದೆ. ಇಂತಹ ಕನ್ಯಾ ರಾಶಿಗೆ ಬುಧಗ್ರಹ ಅಧಿಪತಿ. ಬುಧ ಎಂದರೆ ಬುದ್ಧಿ, ತರ್ಕ, ಮಾತು, ಲೆಕ್ಕ, ಯೋಜನೆ ಇವೆಲ್ಲದರ ಕಾರಕ. ಹಾಗಾಗಿ ಕನ್ಯಾ ರಾಶಿಯವರಿಗೆ ಯೋಚನೆ ಮಾಡುವ ಶಕ್ತಿ ದೇವರ ವರದಂತೆ ಸಿಕ್ಕಿರುತ್ತದೆ. ಇವರು ಮಾತನಾಡುವ ಮೊದಲು ಯೋಚಿಸುತ್ತಾರೆ, ನಿರ್ಧಾರ ಮಾಡುವ ಮೊದಲು ವಿಶ್ಲೇಷಿಸುತ್ತಾರೆ. ಅದಕ್ಕೆ ಇವರ ನಿರ್ಧಾರಗಳು ಬಹುಶಃ ತಪ್ಪಾಗುವುದಿಲ್ಲ. ಬುಧಗ್ರಹ ಕನ್ಯಾ ರಾಶಿಗೆ ಕೇವಲ ಅಧಿಪತಿಯಲ್ಲ, ಕಾರಕ ಗ್ರಹವೂ ಹೌದು. ಅಂದರೆ ಈ ರಾಶಿಯಲ್ಲಿ ಬುಧ ತನ್ನ ಸಂಪೂರ್ಣ ಶಕ್ತಿಯನ್ನು ತೋರಿಸುತ್ತಾನೆ. ಬುಧ ಯಾವ ಸ್ಥಾನದಲ್ಲಿದ್ದರೂ ಕನ್ಯಾ ರಾಶಿಯವರಿಗೆ ಒಂದು ವಿಶೇಷ ಲಾಭ ಕೊಡುತ್ತಾನೆ. ಅದೇ ಕಲಿಯುವಂತಹ ಶಕ್ತಿ. ಬಿದ್ದರೂ ಪಾಠ ಕಲಿಯುತ್ತಾರೆ, ಸೋತರೂ ಅನುಭವ ಸಂಪಾದಿಸುತ್ತಾರೆ. ಯಾವ ಪರಿಸ್ಥಿತಿಯಾದರೂ ಅದನ್ನು ಮೆಟ್ಟಿಲಾಗಿ ಮಾಡಿಕೊಳ್ಳುತ್ತಾರೆ. ಬುಧನ ಪ್ರಭಾವದಿಂದ ಕನ್ಯಾ ರಾಶಿಯವರು ಕೆಲಸದಲ್ಲಿ ಪರಿಪೂರ್ಣತೆ, ಮಾತಿನಲ್ಲಿ ಸ್ಪಷ್ಟತೆ, ಜೀವನದಲ್ಲಿ ಶಿಸ್ತು ಇವನ್ನೆಲ್ಲ ಸ್ವಾಭಾವಿಕವಾಗಿ ಹೊಂದಿರುತ್ತಾರೆ. ಇವರು ಹೆಚ್ಚು ಭಾವನೆ ತೋರಿಸುವುದಿಲ್ಲ, ಆದರೆ ನಂಬಿಕೆ ಕೊಡುತ್ತಾರೆ. ಕನ್ಯಾ ರಾಶಿಯವರಿಗೆ ಬುಧ ಕೊಡುವ ಒಂದು ದೊಡ್ಡ ವರ ಏನೆಂದರೆ ಸಮಸ್ಯೆ ಕಂಡುಹಿಡಿಯುವಂತಹ ಶಕ್ತಿ ಮಾತ್ರ ಅಲ್ಲ, ಅದಕ್ಕೆ ಪರಿಹಾರ ಕಂಡುಹಿಡಿಯುವಂತಹ ಬುದ್ಧಿಯನ್ನು ಸಹ ಕೊಡುತ್ತಾನೆ. ಆಫೀಸ್ನಲ್ಲಾಗಲಿ, ವ್ಯಾಪಾರ ವ್ಯವಹಾರದ ಜಾಗದಲ್ಲಾಗಲಿ, ಕುಟುಂಬದಲ್ಲಾಗಲಿ ಯಾವುದೇ ಸಮಸ್ಯೆ ಬಂದರೂ ಅದನ್ನು ಪರಿಹಾರ ಮಾಡುವಂತಹ ಸಾಮರ್ಥ್ಯ ಕನ್ಯಾ ರಾಶಿಯವರಿಗೆ ಇರುತ್ತದೆ. ಕನ್ಯಾ ರಾಶಿಯವರೇ, ನೀವು ವೇಗವಾಗಿ ಓಡುವುದಿಲ್ಲ, ಆದರೆ ದೂರ ಹೋಗುವವರು. ನೀವು ಶಬ್ದ ಮಾಡುವವರಲ್ಲ, ನಿಮ್ಮ ಸಾಮರ್ಥ್ಯ ಏನೆಂದು ಎಲ್ಲರಿಗೆ ಸೈಲೆಂಟಾಗಿ ಉತ್ತರ ಕೊಡುವವರು ನೀವು. ಕನ್ಯಾ ರಾಶಿಯವರೇ, ಈ ಫೆಬ್ರವರಿ ತಿಂಗಳು ನಿಮ್ಮ ಜೀವನದಲ್ಲಿ ಯಾವೆಲ್ಲ ಕ್ಷೇತ್ರಗಳಲ್ಲಿ ಯಾವೆಲ್ಲ ರೀತಿಯೆಲ್ಲ ಬದಲಾವಣೆಗಳು ತರುತ್ತದೆ ಎಂಬುದನ್ನು ನೋಡೋಣ. ಮೊದಲಿಗೆ ವೃತ್ತಿ ಜೀವನ ಹಾಗೂ ವ್ಯಾಪಾರ ವ್ಯವಹಾರ ನೋಡುವುದಾದರೆ, ಕನ್ಯಾ ರಾಶಿಯವರೇ, ನಿಮ್ಮ ವೃತ್ತಿ ಜೀವನ ಅಂದರೆ ಅದೃಷ್ಟದ ಆಟವಲ್ಲ, ಅದು ನಿಮ್ಮ ಬುದ್ಧಿ, ಶಿಸ್ತು ಮತ್ತು ನಿರಂತರ ಶ್ರಮದ ಫಲ. ಕನ್ಯಾ ರಾಶಿಯವರು ಕೆಲಸವನ್ನು ನೋಡುವ ದೃಷ್ಟಿ ಬೇರೆ. ಇವರು ಕೆಲಸವನ್ನು ಕೇವಲ ಉದ್ಯೋಗ ಅಂತ ನೋಡುವುದಿಲ್ಲ, ಒಂದು ಹೊಣೆಗಾರಿಕೆ ಅಂತ ನೋಡುತ್ತಾರೆ. ಅದಕ್ಕೆ ನಿಮಗೆ ಕೆಲಸ ಬಂದಾಗ ಇದು ಹೇಗೆ ಮುಗಿಸಬೇಕು ಅನ್ನುವ ಪ್ರಶ್ನೆ ಮೊದಲು ಬರುತ್ತದೆ. ನನಗೆ ಏನು ಸಿಗುತ್ತದೆ ಅನ್ನುವುದು ನಂತರ ಬರುತ್ತದೆ. ನಿಮ್ಮ ರಾಶಿಗೆ ಅಧಿಪತಿಯಾದ ಬುಧ ಗ್ರಹ ನಿಮ್ಮ ವೃತ್ತಿ ಜೀವನದಲ್ಲಿ ದೊಡ್ಡ ಪಾತ್ರ ವಹಿಸುತ್ತಾನೆ. ಬುಧ ಅಂದರೆ ಬುದ್ಧಿ, ಲೆಕ್ಕ, ಯೋಜನೆ, ಮಾತು. ಹೀಗಾಗಿ ಕನ್ಯಾ ರಾಶಿಯವರು ಬುದ್ಧಿ ಬೆಳೆಸುವ ಕ್ಷೇತ್ರಗಳಲ್ಲಿ ನಿಧಾನವಾದರೂ ಗಟ್ಟಿಯಾಗಿ ಬೆಳೆಯುತ್ತಾರೆ. ಆಫೀಸ್ ಆಗಲಿ, ಕಂಪನಿಯಾಗಲಿ, ಯಾರು ಗಮನಿಸಿದ ಸಣ್ಣ ಸಣ್ಣ ತಪ್ಪುಗಳನ್ನು ಮೊದಲು ಗುರುತಿಸುವವರು ನೀವು. ಇದು ನಿಮ್ಮ ಶಕ್ತಿ. ಆದರೆ ಕೆಲವೊಮ್ಮೆ ಇದೇ ನಿಮ್ಮ ಒತ್ತಡಕ್ಕೂ ಕಾರಣವಾಗುತ್ತದೆ. ಈ ಸಮಯದಲ್ಲಿ ನಿಮ್ಮ ಕೆಲಸದ ಜವಾಬ್ದಾರಿ ಹೆಚ್ಚಾಗುತ್ತದೆ. ಇದು ನಿನ್ನಿಂದಲೇ ಆಗಬೇಕು ಅನ್ನುವ ಮಾತು ನಿಮ್ಮ ಕಿವಿಗೆ ಹೆಚ್ಚಾಗಿ ಬೀಳುತ್ತದೆ. ಅದಕ್ಕೆ ಕಾರಣ ನೀವು ಕೆಲಸವನ್ನು ಅರ್ಧಕ್ಕೆ ಬಿಡುವುದಿಲ್ಲ ಅನ್ನುವ ನಂಬಿಕೆ. ಬುಧನ ಪ್ರಭಾವದಿಂದ ನೀವು ಹೆಚ್ಚು ಶ್ರಮ ಪಡುತ್ತೀರಾ. ಯಾವುದೇ ಕೆಲಸವಾಗಲಿ ಶ್ರದ್ಧೆಯಿಂದ ಮಾಡುತ್ತೀರಾ. ಆದ್ದರಿಂದ ಕೆಲಸದಲ್ಲಿ ಹೆಸರು ಬರುತ್ತದೆ, ಆದರೆ ಮನಸ್ಸಿಗೆ ಆಯಾಸವೂ ಸಹ ಬರುತ್ತದೆ. ಇಲ್ಲಿ ಶನಿ ಗ್ರಹ ಕೂಡ ನಿಮ್ಮ ವೃತ್ತಿ ಜೀವನಕ್ಕೆ ಪಾಠ ಕಲಿಸುತ್ತಾನೆ. ಶನಿ ನಿಮ್ಮನ್ನು ಶಾರ್ಟ್ಕಟ್ಗೆ ಬಿಡುವುದಿಲ್ಲ, ತಕ್ಷಣದ ಯಶಸ್ಸು ಕೊಡುವುದಿಲ್ಲ, ಆದರೆ ಒಂದೇ ಬಾರಿ ಕಟ್ಟಡದ ಅಡಿಪಾಯವನ್ನು ಜೀವನ ಪೂರ್ತಿ ನಿಲ್ಲುವಂತೆ ಮಾಡುತ್ತಾನೆ. ಈ ಸಮಯದಲ್ಲಿ ಪ್ರಮೋಷನ್ ತಡವಾಗಬಹುದು, ಮೆಚ್ಚುಗೆ ತಡವಾಗಬಹುದು, ಆದರೆ ನಿಮ್ಮ ಶ್ರಮ ವ್ಯರ್ಥವಾಗುವುದಿಲ್ಲ. ಇದು ಮುಂದಕ್ಕೆ ದೊಡ್ಡ ಜಿಗಿತಕ್ಕೆ ತಯಾರಿಯಾಗುತ್ತದೆ. ಇನ್ನು ವ್ಯಾಪಾರ ವ್ಯವಹಾರದ ವಿಚಾರಕ್ಕೆ ಬಂದರೆ ಕನ್ಯಾ ರಾಶಿಯವರು ಹಠಾತ್ ರಿಸ್ಕ್ ತೆಗೆದುಕೊಳ್ಳುವವರಲ್ಲ. ಇವರು ಲೆಕ್ಕ ನೋಡಿ ಪ್ಲಾನ್ ಮಾಡಿ ಒಂದು ಹೆಜ್ಜೆ ಮುಂದೆ ಹೋಗುತ್ತಾರೆ. ವ್ಯಾಪಾರದಲ್ಲಿ ನಿಮಗೆ ಬುದ್ಧಿ ಬೇಕಾದ ನಿರ್ಧಾರಗಳು ಹೆಚ್ಚಾಗುತ್ತದೆ. ಕೆಲವು ಬದಲಾವಣೆಗಳನ್ನು ಮಾಡುವ ಯೋಚನೆ ಬರುತ್ತದೆ. ಇದು ಸರಿನಾ, ಇದು ತಪ್ಪಾ ಅನ್ನುವ ಗೊಂದಲ ಕೂಡ ಬರುತ್ತದೆ. ಇಲ್ಲಿ ಬುಧ ನಿಮಗೆ ಸಹಾಯ ಮಾಡುತ್ತಾನೆ, ಆದರೆ ರಾಹು ಒಂದು ಎಚ್ಚರಿಕೆ ಕೊಡುತ್ತಾನೆ. ರಾಹು ಹೇಳುವುದು ಒಂದೇ ಮಾತು, ಪಾರ್ಟ್ನರ್ಶಿಪ್ನಲ್ಲಿ ಮಾತುಗಳ ಮೇಲೆ ನಂಬಿಕೆ ಇಡಬೇಡಿ. ಡಾಕ್ಯುಮೆಂಟ್, ಒಪ್ಪಂದ, ಲೆಕ್ಕ ಇವೆಲ್ಲವನ್ನು ಸ್ಪಷ್ಟವಾಗಿ ನೋಡಿ. ಇಲ್ಲಿ ಯಾವುದೇ ನಿರ್ಲಕ್ಷ್ಯಗಳನ್ನು ಮಾಡಬೇಡಿ. ನಿರ್ಲಕ್ಷ್ಯ ಮಾಡಿದರೆ ನಂತರ ದೊಡ್ಡ ಗೊಂದಲಕ್ಕೆ ಕಾರಣವಾಗುತ್ತದೆ. ಇನ್ನು ವ್ಯಾಪಾರ ವ್ಯವಹಾರಗಳಲ್ಲಿ ಈ ಸಮಯದಲ್ಲಿ ಲಾಭಕ್ಕಿಂತ ಶ್ರಮ ಜಾಸ್ತಿ ಅನಿಸಬಹುದು. ಎಷ್ಟು ಕಷ್ಟಪಟ್ಟರೂ ಫಲ ಸಿಗುತ್ತಿಲ್ಲ ಅನ್ನುವ ಭಾವನೆ ಬರಬಹುದು. ಆದರೆ ಇವೆಲ್ಲವೂ ತಾತ್ಕಾಲಿಕ ಮಾತ್ರ.
ನೀವು ಈಗ ಬಿತ್ತಿರುವಂತಹ ಬೀಜ ಮುಂದಿನ ದಿನಗಳಲ್ಲಿ ಫಲ ಕೊಡುತ್ತದೆ. ಕನ್ಯಾ ರಾಶಿಯವರ ದೊಡ್ಡ ಬಲ ಅಂದರೆ ನೀವು ಕುಸಿದರೂ ಕೆಲಸ ಬಿಡುವುದಿಲ್ಲ. ಮನಸ್ಸಿನಲ್ಲಿ ನೋವು ಇರುತ್ತದೆ, ಆದರೆ ಕೈ ಕೆಲಸ ನಿಲ್ಲುವುದಿಲ್ಲ. ಇದೇ ಗುಣ ನಿಮ್ಮನ್ನು ಕೊನೆಯ ಮೆಟ್ಟಿಲಕ್ಕೆ ಎತ್ತುತ್ತದೆ. ನೀವು ವೇಗವಾಗಿ ಏರುವವರಲ್ಲ, ಆದರೆ ಸ್ಥಿರವಾಗಿ ಏರುವವರು. ನಿಮ್ಮ ಯಶಸ್ಸು ಶಬ್ದ ಮಾಡುವುದಿಲ್ಲ, ಆದರೆ ದೀರ್ಘಕಾಲ ಉಳಿಯುತ್ತದೆ. ವೃತ್ತಿ ಜೀವನದಲ್ಲಿ ಹಾಗೂ ವ್ಯಾಪಾರ ವ್ಯವಹಾರಗಳಲ್ಲಿ ಈ ಸಮಯದಲ್ಲಿ ನಿಮಗೆ ಬೇಕಾಗಿರುವುದು ತಾಳ್ಮೆ, ಶಿಸ್ತು ಮತ್ತು ನಿಮ್ಮ ಮೇಲಿನ ನಂಬಿಕೆ. ಇನ್ನು ಕುಟುಂಬ ಜೀವನದಲ್ಲಿ ಮಾತಿನಿಂದ ಸಮಸ್ಯೆಗಳೆಲ್ಲ ಬಗೆಹರಿಯುವಂತಹ ಸಮಯ. ಮೌನ ಮುರಿದು ಮಾತನಾಡಿದರೆ ಮನೆಯಲ್ಲಿ ಶಾಂತಿ ಮರಳಿ ಬರುತ್ತದೆ. ಶಿಕ್ಷಣದಲ್ಲಿ ಏಕಾಗ್ರತೆ ಹೆಚ್ಚಾಗುತ್ತದೆ. ಓದಿದ್ದು ನೆನಪಿನಲ್ಲಿ ಉಳಿಯುವಂತಹ ಕಾಲವಿದು. ನಿಮ್ಮ ಏಕಾಗ್ರತೆ ಹೆಚ್ಚಾಗುತ್ತದೆ. ಗಮನವಿಟ್ಟು ಓದಿದರೆ ಪರೀಕ್ಷೆಗಳಲ್ಲಿ ಉತ್ತಮ ಅಂಕೆಗಳನ್ನು ಸಹ ಪಡೆದುಕೊಳ್ಳುವಿರಿ. ಆರೋಗ್ಯದಲ್ಲಿ ಮಾನಸಿಕ ಒತ್ತಡ ಕಡಿಮೆ ಮಾಡಿ. ನಿದ್ರೆ, ಆಹಾರ ಕ್ರಮ ಸರಿಯಾಗಿರಲಿ. ಸಣ್ಣ ಲಕ್ಷಣಗಳನ್ನು ನಿರ್ಲಕ್ಷ್ಯ ಮಾಡಬೇಡಿ. ಆರೋಗ್ಯದಲ್ಲಿರುವಂತಹ ಸಣ್ಣ ಪುಟ್ಟ ಸಮಸ್ಯೆಗಳು ಮುಂದೆ ದೊಡ್ಡದಾಗಿ ಪರಿವರ್ತನೆ ಆಗಬಹುದು. ಆದ್ದರಿಂದ ಯಾವುದೇ ಆರೋಗ್ಯ ಸಮಸ್ಯೆ ಇರಲಿ, ಅದನ್ನು ತಕ್ಷಣ ಬಗೆಹರಿಸಿಕೊಳ್ಳಿ. ಅತಿಯಾಗಿ ನೀರು ಕುಡಿಯಿರಿ. ಯೋಗ, ಧ್ಯಾನ, ಪ್ರಾಣಾಯಾಮ ಮಾಡುವುದರಿಂದ ಆರೋಗ್ಯದಲ್ಲಿ ಸುಧಾರಣೆ ಕಾಣುತ್ತದೆ. ಕನ್ಯಾ ರಾಶಿಯವರೇ, ಗ್ರಹಗಳು ತೊಂದರೆ ಕೊಡುವುದಕ್ಕೂ ಮೊದಲು ಒಂದು ಸೂಚನೆಯನ್ನು ಕೊಡುತ್ತವೆ. ಆ ಸೂಚನೆ ಅರ್ಥ ಮಾಡಿಕೊಂಡರೆ ತೊಂದರೆ ಕೂಡ ಆಶೀರ್ವಾದವಾಗುತ್ತದೆ. ಗ್ರಹಗಳಿಂದ ಆಗುವ ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ಈ ಶಕ್ತಿಶಾಲಿಯಾದಂತಹ ಪರಿಹಾರಗಳನ್ನು ಮಾಡಿ. ಕಷ್ಟದ ತೀವ್ರತೆ ಕಡಿಮೆಯಾಗುತ್ತದೆ. ಬರುವ ಎಲ್ಲ ತೊಂದರೆಗಳು ಬಗೆಹರಿಯುತ್ತದೆ. ಪ್ರತಿ ಬುಧವಾರ ಓಂ ಬುಧಾಯ ನಮಃ ಎಂಬ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿ. ಮನಸ್ಸಿನಲ್ಲಿ ಗೊಂದಲ ಕಡಿಮೆಯಾಗುತ್ತದೆ. ನಿರ್ಧಾರಗಳಲ್ಲಿ ಶಕ್ತಿ ಬಲವಾಗುತ್ತದೆ. ಬುಧವಾರ ಹಸಿರು ಬಣ್ಣದ ಬಟ್ಟೆ ಧರಿಸಿ. ಸಾಧ್ಯವಾದರೆ ಹಸಿರು ಕಡಲೆ, ಹಸಿರು ತರಕಾರಿ ಅಥವಾ ಪೆನ್ಸಿಲ್, ಪುಸ್ತಕ ವಿದ್ಯಾರ್ಥಿಗಳಿಗೆ ದಾನ ಮಾಡಿ. ಇದು ಬುಧನ ಶಕ್ತಿಯನ್ನು ಜಾಗೃತಗೊಳಿಸುತ್ತದೆ. ಪ್ರತಿದಿನ ಬೆಳಗ್ಗೆ ಒಂದು ನಿಮಿಷ ಮೌನವಾಗಿ ಕುಳಿತು ನಾನು ಆಡುವ ಮಾತುಗಳೆಲ್ಲವೂ ಶುದ್ಧವಾಗಿರಲಿ ಎಂದು ಮನಸ್ಸಿನಲ್ಲಿ ಹೇಳಿಕೊಳ್ಳಿ. ಮಾತಿನಿಂದ ಉಂಟಾಗುವ ಸಮಸ್ಯೆಗಳು ಕಡಿಮೆಯಾಗುತ್ತದೆ. ನಿಮ್ಮಲ್ಲಿ ತಾಳ್ಮೆ ಇದೆ ಅನ್ನುವುದಕ್ಕೆ ಸಾಕ್ಷಿ. ನೀವು ಬಲಹೀನರಲ್ಲ, ನೀವು ಅರ್ಥ ಮಾಡಿಕೊಂಡು ನಡೆಯುವವರು. ಇದು ನಿಮ್ಮ ಸಮಯ, ಹಿಂಜರಿಯಲು ಅಲ್ಲ. ನಿಮ್ಮ ಶಕ್ತಿಯನ್ನು ಅರಿತು ಒಂದು ಹೆಜ್ಜೆ ಮುಂದೆ ಹೋಗಲು ಪ್ರಯತ್ನಿಸಿ. ನೀವು ಮೌನವಾಗಿರಬಹುದು, ಆದರೆ ನಿಮ್ಮ ದಿನಗಳು ನಿಮ್ಮ ಉತ್ತರಗಳನ್ನು ಜಗತ್ತಿಗೆ ತೋರಿಸುತ್ತವೆ. ಗ್ರಹಗಳು ನಿಮ್ಮ ವಿರುದ್ಧ ಅಲ್ಲ, ನಿಮ್ಮನ್ನೇ ರೂಪಿಸಲು ಬಂದಿವೆ. ಧೈರ್ಯ ಇಡಿ, ಬುದ್ಧಿ ಬೆಳೆಸಿ. ಬುಧನ ಗ್ರಹದಿಂದ ನಿಮ್ಮ ಜೀವನ ಸರಿಯಾದ ದಿಕ್ಕಿಗೆ ಸಾಗುತ್ತದೆ. ನಿಮ್ಮ ಜೀವನದಲ್ಲಿ ಎಲ್ಲವೂ ಶುಭವಾಗಲಿ ಎಂದು ಆಶಿಸುತ್ತಾ ಇದೇ ರೀತಿಯ ಮಾಹಿತಿಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಧನ್ಯವಾದ.